ದುಡ್ಡು ತಿಂದಂಥವು ಇದ್ದು ಬಿಟ್ರಂತೂ ಮುಗ್ದೋಯ್ತು ಅಲ್ಲಿ.
ನಮಸ್ಕಾರ ರೈತ ಬಂಧುಗಳೇ, ನಾನು ಇವತ್ತು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕದು, ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕಿದು. ಇಲ್ಲಿ ದ್ವಾರಹಳ್ಳಿ ಅಂತೇಳಿ, ಆನವಟ್ಟಿ ದ್ವಾರಹಳ್ಳಿ ಅಂತ ಬರುತ್ತೆ. ಇದು ಹಾನಗಲ್ ಹೈವೇನಲ್ಲೇ ಬರುತ್ತೆ ಈ ಊರು. ಇಲ್ಲಿ ನಾನಿದ್ದೀನಿ ಇವತ್ತು. ಇಲ್ಲಿ ನಮ್ಮ ಹಳೆಯ ರೈತರು ಹೆಚ್ಚು ಕಡಿಮೆ ಈ ತೋಟ ನಾಟಿ ಮಾಡ್ದಾಗಿಂದನೂ ಸಹಿತ ಇದಕ್ಕೆ ಗ್ರೀನ್ ಪ್ಲಾನೆಟ್ ಬಿಟ್ಟರೆ ಬೇರೆ ಏನೂ ಮಾಡಿಲ್ಲ ನಾವು ಅಂತ ಒಂದು ಮಧ್ಯದಲ್ಲಿರುವಂಥ ಬೆಳೆಗಳಿಗೂ ಸಹಿತ ಪೂರ್ಣ ಆರ್ಗ್ಯಾನಿಕ್ ಕೃಷಿ ಪದ್ಧತಿಯಲ್ಲೇ ಮಾಡಿದಂಥದ್ದು ಈ ತೋಟದಲ್ಲಿ ಇವತ್ತಿದ್ದೀನಿ. ಇವ್ರದ್ದು ರಾಜೀವ್ ಗಾಳ್ಯಾರ್ ಅಂತೇಳಿ, ಇವರು ರಾಣೆಬೆನ್ನೂರಲ್ಲೇ ಅಂಗಡಿನೂ ಇದೆ. ಜೊತೆಗೆ ಇವರು ಸಾಕಷ್ಟು ರೈತರಿಗೆ, ಸಾಕಷ್ಟು ಜನರ ಮೂವ್ಮೆಂಟನ್ನು, ಪ್ರಾಡಕ್ಟನ್ನು ಆಲ್ರೆಡಿ ಮೂವ್ಮೆಂಟ್ ಮಾಡ್ತಾರೆ. ಸಾಕಷ್ಟು ಜನರಿಗೆ ಆರ್ಗ್ಯಾನಿಕ್ ಕೃಷಿಗೆ ಭಾಳಷ್ಟು ಜನರನ್ನು ಪ್ರಮೋಷನ್ ಮಾಡ್ತಾಯಿದ್ದಾರೆ. ಅವ್ರ ತೋಟದಲ್ಲಿ ನಾನು ಇವತ್ತಿದ್ದೀನಿ. ಇವರು ಕೆಮಿಕಲ್ ಅಂಗಡಿಯವರು ಆಗಿದ್ದರು ಸಹಿತ ರಾಸಾಯನಿಕ ಬಿಟ್ಟು ಬೆಳೆ ಮಾಡಿರೋಂಥದ್ದು, ಅದ್ರ ವಿಚಾರಗಳನ್ನು ಮತ್ತು ಇಲ್ಲಿ ಅವ್ರ ತೋಟ ನೋಡ್ಕೊಳಕ್ಕೆ ಉಮೇಶ್ ಅಂತ ಹೇಳಿದ್ದಾರೆ. ಅವರು ಸಂಪೂರ್ಣ ನಮ್ಮ ಹಿಂದಿ ವಿಡಿಯೋಗಳಲ್ಲಿ ಸಾಕಷ್ಟು ಮಾತಾಡಿದ್ದಾರೆ ಇದ್ರ ಬಗ್ಗೆ ಇವರು. ಈಗ ಸದ್ಯದಲ್ಲಿ ಯಾಕಂದ್ರೆ ಭಾಳ ಜನ ರೈತರು ಏನು ಮಾಡ್ತಾರೆ, ಯಾವತ್ತೋ ಒಂದು ದಿವಸ ಒಳ್ಳೇದಿದ್ದಾಗ ಅಷ್ಟೇ ಮಾಡ್ತಾರೆ, ವಿಡಿಯೋದಲ್ಲೇ ಎಲ್ಲ ಹೇಳಿ ಮಾಡಿಸ್ತಾರೆ, ಹಾಗೆ ಹೀಗೆ ಅಂತ ಕಲ್ಪನೆಗಳು ಬರಬಾರ್ದು ಅನ್ನೋ ಉದ್ದೇಶಕ್ಕೆ ಪ್ರತಿ ಹಂತಲ್ಲೂ ವಿಡಿಯೋಗಳು ಮಾಡೋಣ ಅಂತೇಳಿ ನಾನು ಹಿಂದೆ ನಾನು 4ನೇ ವರ್ಷಕ್ಕೆ ಕಾಯಿ ಬಿಟ್ಟಿದ್ದ ಗಿಡ ಅಂತೇಳಿ ವಿಡಿಯೋ ಮಾಡಿದ್ದೆ ನಾನು ಇವ್ರದ್ದು. ನೀವು ಅದ್ರ ಲಿಂಕನ್ನು ಬೇಕಾದ್ರೆ ಚೆಕ್ ಮಾಡಿದ್ರೆ ಸಿಗುತ್ತೆ ನನ್ನ ಇದರಲ್ಲೇ. ಒಂದೇ ಅಬ್ಸರ್ವ್ ಮಾಡ್ತಾ ಹೋಗೋಣ. ಈ ವರ್ಷ ಹೆಚ್ಚು ನೀರಿನ ತೊಂದರೆಗಳಿದ್ದರೂ ಸಹಿತ ಈ ತೋಟ ಭಾಳಷ್ಟು ಹಸನಾಗಿದೆ ಮತ್ತು ಬೆಳೆ ಎಷ್ಟು ಕಲರ್ಫುಲ್ ಆಗಿದೆ ಮತ್ತು ಬೆಳೆನೂ ಚೆನ್ನಾಗಿದೆ. ಅಡಿಕೆ ಒಳ್ಳೆ ಕಟಿಂಗ್, ಒಳ್ಳೆ ಸೈಜು ಸಹ ಬರ್ತಾಯಿದೆ. ಈಗ ಆಲ್ರೆಡಿ ಒಂದು ಸಲ ಕಟಿಂಗ್ ಮಾಡಿದ್ರು ಅಂತಲೂ ಅವ್ರು ಹೇಳಿದರು ರೈತರು. ನೋಡೋಣ, ಈಗ ಅವ್ರ ಜೊತೆಗೆ ಡಿಸ್ಕಸ್ ಮಾಡೋಣ, ಎಷ್ಟು ವರ್ಷದ ಗಿಡ ಏನು ಅಂತ ಎಲ್ಲ ವಿಚಾರಗಳನ್ನು ಅವ್ರ ಹತ್ರ ತೊಗೊಳೋಣ. ಇದು ಎಷ್ಟು ಎಕರೆ ಇದೆ ಟೋಟಲ್? ಉಮೇಶರ ಬರ್ರಿ ಇಲ್ಲಿ ಒಂದು ನಿಮಿಷ. ಉಮೇಶಣ್ಣ ನಮಸ್ಕಾರ.
ನಮಸ್ಕಾರ.
ಸರ್, ತಮ್ಮದು ಹಿಂದೆ ಆಲ್ರೆಡಿ ವಿಡಿಯೋ ಇದೆ ನಮ್ಮದು, ಸಾಕಷ್ಟು ಸರಿ ವಿಡಿಯೋ ಮಾತಾಡಿದ್ದೇವೆ, 2-3 ವಿಡಿಯೋಗಳು ಇದ್ದಾವೆ ನನ್ನ ಹತ್ರ.
ಹೌದು ಹೌದು.
ಈಗ ಎಷ್ಟನೇ ವರ್ಷ ರೀ ಇದಕ್ಕೆ ತೋಟಕ್ಕೆ?
ಇದು 13ನೇ ವರ್ಷ ಇದೆ.
ಇದು 13ನೇ ವರ್ಷ ಸರ್.
ಹಾಂ
ಈಗ ನಾಟಿ ಮಾಡಿದಾಗಿಂದನೂ ಓನ್ಲಿ ಗ್ರೀನ್ ಪ್ಲಾನೆಟ್ ಮಾತ್ರ ಮಾಡಿಸಿತ್ತು ಇದಕ್ಕೆ.
ಹಾಂ, ಮುಂಚಿನ ಸಣ್ಣ ಗಿಡ ಇರ್ತಾನ ಹಚ್ಚಿದಾಗಿಂದ.
ಸಸಿ ಹಚ್ಚಿದಾಗಿಂದನೂ ನಾವು ಪೂರ್ಣ ಪ್ರಮಾಣದ ಇದನ್ನ ಮಾಡಿಸಿ ಅಂತ ಬಂದೆ.
ಹಾಂ, ಇದನ್ನ ಮಾಡ್ಸಿದ್ರಿ.
ಆರ್ಗ್ಯಾನಿಕ್ ಕೃಷಿ ಪದ್ಧತಿ ಬಿಟ್ಟರೆ ಯಾವುದೇ ರೀತಿ ರಾಸಾಯನಿಕಗಳಿಲ್ಲ ಮತ್ತು ಮಧ್ಯದಲ್ಲಿ ಹಾಕಿರೋ ಬೆಳೆಗಳಿಗೂ ಸಹಿತ ಪೂರ್ಣ ಪ್ರಮಾಣದ ಇದನ್ನೇ ಮಾಡಿದ್ದು.
ಯಾವುದು ಇದನ್ನ ಮಾಡೈತ್ರಿ ಅದು.
ಸರಿ. ಈಗ ಅಂದಾಜು ಕಾಯಿ ಬಿಡೋದು ಎಷ್ಟನೇ ವರ್ಷದಿಂದ ಸ್ಟಾರ್ಟ್ ಆದಿದ್ದು?
ಇದು 4ನೇ ವರ್ಷದಿಂದನೂ ಶುರುವಾಗೈತೆ ರೀ ಇದು. ಕಾಯಿ 4ನೇ ವರ್ಷದಿಂದ ಶುರುವಾಗೈತಿ.
4ನೇ ವರ್ಷದಿಂದನೂ ಸ್ಟಾರ್ಟ್ ಆಯಿತು. ಈಗ ಇಳುವರಿ ವಿಚಾರದಲ್ಲಿ ಬಂದರೆ ಈಗ 13ನೇ ವರ್ಷ ಇದು.
ಹೌದು ರೀ.
ಅಂದಾಜು ಇಳುವರಿ, ಅವರೇಜ್ ಇಳುವರಿ ಎಷ್ಟು ಸಿಗ್ತಾ ಇದೆ ನಿಮ್ಮದು?
ಅವರೇಜ್ ಅಂತಂದ್ರೆ ಒಂದಿಟ್ಟು ಇನ್ನೂ ಗಿಡ ಬಿಡ್ಲಂಥದ್ದು ಐತ್ರಿ ನಮಗೆ ಅಂದಾಜು.
ಅಂದರೆ ಸಾಗುಣಿ ಇದ್ದದ್ದು.
ಸಾಗುಣಿ ಇದ್ದಿರೋದು ಇನ್ನೂ ಸುಮಾರು ಗಿಡ ಐತಿ.
ಆಮೇಲೆ ಭೂಮಿ ಗುಣಧರ್ಮ ಎಂಥದ್ದು ಇದು?
ಅದು ಬಿಳಿ ಮಣ್ಣು ರೀ ಇದು.
ಬಿಳಿ ಮಣ್ಣು ಅಂದರೆ ಸಪ್ಪಿ ಮಣ್ಣು ಅಂತಾರಲ್ಲ ಆ ಥರ
ಹಾಂ, ತಳ ಸಪ್ಪೆ ಮಣ್ಣು ಇದ್ದಂಗೆ ಬಿಳಿ ಮಣ್ಣು, ತಳಗ ಕೆಂಪು ಮಣ್ಣು ಬರೋದು ರೀ ಅದು.
ಕೆಂಪು ಮಣ್ಣು ಅಂದ್ರೆ ಅಂಥ ತಾಕತ್ತಿನ ಮಣ್ಣಲ್ಲ.
ತಾಕತ್ತಿನ ಮಣ್ಣು ಅಲ್ರಿ ಅದು.
ಈ ತೊಗರಿಗೊಚ್ಚ ನೆಲ ಅಂತಾರಲ್ಲ, ಈ ಬೇರುಗಳು ನೋಡ್ರಿ, ಕೆಳಗಡೆ ಭಾಗದ ಬೇರೆ ಇಲ್ಲ ಇದಕ್ಕೆ, ಮೇಲೆ ಬೇರು.
ಹೌದು ಹೌದು. ಹ್ಞೂ, ಮ್ಯಾಗ ಐತ್ರಿ ಅದು.
ಈಗ ನಾವು ಖಾಲಿ ತಗ್ಸಿದ ಮೇಲೂ ಸಹಿತ ಬೇರೆ ಸಿಗ್ತಾರಲ್ಲ, ಮೇಲಷ್ಟೇ ಬೇರೆ ಇದಾವೆ, ಕೆಳಗಡೆ ಭಾಗಕ್ಕೆ ಬೇರೆನೇ ಇಲ್ಲ ಟೋಟಲಿ.
ಹ್ಞೂ, ಬೇರಿಲ್ಲ ರೀ.
ಅಂದರೆ ಅಂಥ ಒಂದು ಹಾರ್ಡ್ ಇರುವಂಥ ಮಣ್ಣು, ಹಾಗಾಗಿ ಬೇರುಗಳು ಮೇಲೆ ಬಂದ್ಬಿಡ್ತವೆ ಇದಕ್ಕೆ.
ಹಾಂ, ಮ್ಯಾಲ
ಒಳಗಡೆ ನುಗ್ಗಾಕ ಶಕ್ತಿನೇ ಇರೋಲ್ಲ.
ಹೌದು
ಮತ್ತು ನೀರು ಬಿಟ್ಟರೆ ಹೇಗೆ ನೀರಿಂದ ಇಷ್ಟು ಮಳೆ ಆಯ್ತಲ್ಲ ಈ ವರ್ಷ, ಹೆವಿ ಏನಾಗಿದೆ ನಮ್ಮಲ್ಲೇ.
ಹೌದು ರೀ.
ಈ ಮಳೆ ಆದರೂ ನೀರು ಹರಿದತ್ತ ಇದು
ನೀರು ಇವತ್ತು ಇಷ್ಟು ಮಳೆ ಆದರೂ ಒಂದು ಕಲೆದ ಒಂದು ನೀರು ಒಂದು ಹನಿ ನೀರು ಹರಿದಲ್ರಿ ಅದು. ಅಲ್ಲೇ ಹಿಂಗೈತ್ರಿ ಅದು.
ಒಟ್ಟು ಅದು ಎಷ್ಟು ಮಳೆ ಬಂದ್ರೂ
ಅಲ್ಲೇ ನೆಲದಾಗ ಹಂಗೆ ಹಿಂಗೈತ್ರಿ ಅದು.
ಎಲ್ಲ ಕಡೆ ಪ್ರವಾಹ ಬಂದು ಹೊಳಿ ನಿಮ್ಮ ಹೊಲದ ಪಕ್ಕಕ್ಕೆ ಹೊಳೆ ಅದಾವು ಈ ಊರಾಗನ.
ಬಂದ್ರೂ ಈ ತೋಟದಾಗ ಒಂದು ಹನಿ ನೀರು ನಿಂತಲ್ರಿ ಅದ್ರಾಗ.
ಅಂಥ ಒಂದು ತೇವಾಂಶ ನಿಲ್ಲಾರ್ದಂಥ ಜಮೀನು ಸರ್.
ಹೌದು ಹೌದು.
ಬೇಸಿಗೆಯಲ್ಲಿ ನೀವು ನೀರಿನ ತೊಂದರೆಗಳೆಲ್ಲ ಅದು ಈ ವರ್ಷ ನಿಮ್ಮ ಭಾಗದಲ್ಲೂ?
ನೀರಿನ ಹೌದು ಹೌದು ಹೌದು, ನೀರಿನ ತೊಂದರೆ ಆಯ್ತು. ನೀರಿನ ತೊಂದರೆ ಆದ್ರೆ ತೋಟ ಹಾಳಾಗಿಲ್ಲ ರೀ ನಮ್ದು ಅದು.
ಹಾಂ ಹಾಂ ಹಾಂ.
ಅಷ್ಟು ಇದ್ರಾಗ ನಿಂತೈತ್ರಿ. ಆದ್ರೂ 4 ಎಕರೆ ರೀ.
ಎಷ್ಟು ಎಕರೆ ಬರ್ತೈತಿ ಇದು? 4 ಎಕರೆ. 4 ಎಕರೆ ಮಧ್ಯದಲ್ಲೇ ನೀವು ಎಷ್ಟು ಬೋರ್ ಇದಾವೆ ಇದಕ್ಕೆ?
ಒಂದೇ ಬೋರ್ ರೀ.
ಒಂದೇ ಬೋರ್ ಮೇಂಟೈನ್ ಆಗೈತಾ?
ಹಾಂ, ಒಂದೇ ಬೋರ್ ರೀ.
ಅದು ನೀರು ಕಮ್ಮಿ ಆಯ್ತು ಅಂತಿದ್ರಲ್ಲ ಮತ್ತೆ
ಹೌದು, ಅದ ನೀರು ಕಮ್ಮಿ ಆಗಿದ್ದು ನೀರಿನ ತೊಂದರೆ ಆದ್ರೂ ಹಸಿರು ಕಳ್ಕೊಂಡಿಲ್ಲ, ಗಿಡನೂ ಚೆನ್ನಾಗೈತ್ರಿ ಅದು.
ಇದು ಕಾರಣ ಏನು ಅಂತೀರಿ? ಮತ್ತು ಇಂಥ ಹಾರ್ಡ್ ಭೂಮಿಯಲ್ಲೇ ನೀರು ಕಡಿಮೆ ಇದ್ದರೂ ಒಂದೇ ಬೋರಲ್ಲೂ ನೀರು ಕಡಿಮೆ ಆಗಿದ್ದರೂ ಸಹಿತ ನೀವು ಮೇಂಟೆನೆನ್ಸ್ ಮಾಡ್ತಿರ್ತೀರಿ, ಇದು ಕಾರಣ ಏನು?
ನಾವು ಏನು ಗ್ರೀನ್ ಪ್ಲಾಟ್ ಏನು ಬಳಸ್ತಾವಲ್ಲ ರೀ, ಆರ್ಗ್ಯಾನಿಕ್ ಬಳಸೋದ್ರಿಂದ ಅದು ತಡದಂತ ನಮಗೆ ಅನುಕೂಲ ಇರೋದು.
ಹಾಂ, ನಿಮ್ಮ ಹಾಂ ಹಾಂ ಅಂದರೆ ಬೇರೆ ರೈತರದ್ದು ಹೋಲಿಕೆ ಮಾಡ್ತಿರಲ್ಲ ನೀವು, ಗೊತ್ತಾಗ್ಬಿಡುತ್ತೆ ನಿಮಗೆ.
ಹಾಂ, ಹೌದೌದು.
ಇಲ್ಲಿ ಪಕ್ಕದಲ್ಲೆಲ್ಲ ಇರೋವು ಹೇಗಿದ್ದಾವೆ?
ಪಕ್ಕದಾಗ ಇರೋ ಇಲ್ಲ ಅನುಕೂಲ ಅದಾವ್ರಿ, ಇದ್ರೂ ಈ ಥರ ಇರೋ ಇಲ್ಲ ರೀ ಅದು. ನೀರು ಕಮ್ಮಿ ಆದ್ರೂ ಈ ಥರ ಇಲ್ಲ ಅವು.
ಹಾಂ, ಹಸಿರು ಇಲ್ಲ, ಜೊತೆಗೆ ಇಳುವರಿ ವಿಚಾರದಲ್ಲಿ ಹೇಗೆ ಅನಿಸುತ್ತೆ ನಿಮಗೆ?
ಹಾಂ, ಇಳುವರಿ ನಮ್ದು ಅಡ್ಡಿ ಇಲ್ಲ ರೀ.
ಹಾಂ,
ಇಳುವರಿ ನೀರು ಕಮ್ಮಿ ಆದ್ರೂ ಇಳುವರಿ ಚೆನ್ನಾಗೈತ್ರಿ ಅದು.
ಈ ವರ್ಷ ಚೆನ್ನಾಗಿನೂ ಕಾಯಿ ಇದೆ, ಹೋದ ವರ್ಷಕ್ಕಿಂತ ಚೆನ್ನಾಗೈತಿ ಅಂತ ಹೇಳಿದ್ರು ಅಂದರೆ.
ಹಾಂ, ಯಾಕಂದ್ರೆ ಹಾಂ ಹೋದ ವರ್ಷಕ್ಕಿಂತ ಈಗ ಸಮಾನಾಗಿ ಐತ್ರಿ ಅದು. ಒಂದು ಕಡೆಗೆ ಏರ ಇಳುವ ಕಮ್ಮಿ ಆಗೈತ್ರಿ ಅದು ಒಂದು ಕಡೆಗೆ, ಈಗ ಸಮಾನ ಆಗೈತಿ.
ಹಾಂ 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 ಹಾಂ,
ಎಲ್ಲ ಕಡೆಗೆ ಸಮ ಅಡಿಕೆ ಚೆನ್ನಾಗೈತೆ.
ಒಂದೇ ಲೆವೆಲ್ ಬರ್ತಾ ಇದೆ.
ಹೌದು.
ಟೋಟಲ್ ಅವತ್ತಿಂದ ಇವತ್ತಿನ ತನಕನೂ ಅದನ್ನು ಬಿಟ್ಟರೆ ಮತ್ತೇನಾದ್ರು ಬೇರೆ ಏನಾರು ಹಾಕಿರ?
ಬೇರೆ ಏನೇ ಹಾಕಿಲ್ಲ ರೀ ನಾವು.
ಗ್ರೀನ್ ಪ್ಲಾಂಟ್ ಬಿಟ್ಟರೆ ಮತ್ತೇನಾದ್ರು ಬೇರೆ?
ಬೇರೆ ಏನು ಹಾಕಿಲ್ಲ ರೀ. 3 ವರ್ಷಕ್ಕೊಮ್ಮೆ ಪಟ್ಟೆ ಕೊಟ್ಟಿಗೆ ಗೊಬ್ಬರ ಒಂದು 5 ಲೋಡು ತಗೊಬಂದು ಹಂಗೆ ಬೀರ್ತವ್ರಿ, ಉಗ್ತಾವೆ ನಾವು.
ಹಾಂ, ತಿಪ್ಪೆ ಗೊಬ್ಬರ ಕೊಂಡ್ಕೊಂಡು ತರ್ತೀರಿ, ಮನೆದೆಲ್ಲ ಕೊಂಡ್ಕೊಂಡು ತರೋದು.
ಹಾಂ, ಕೊಂಡ್ಕೊಂತರ್ತೇವೆ. ಹಾಂ ಹಾಂ ಹಾಂ.
ಸರ್, ಟೋಟಲಿ ಇಷ್ಟು ವರ್ಷದ ಅನುಭವದಲ್ಲೇ ಅಂದರೆ ಆರ್ಗ್ಯಾನಿಕ್ ಕೃಷಿ ಪದ್ಧತಿಯಲ್ಲೇ ನೀವು ತೋಟ ಮಾಡ್ಕೊಂಬಂದ್ರಿ. ಇವತ್ತು 13ನೇ ವರ್ಷ, ಅಂದರೆ ಕಾಯಿ ಬಿಡೋಕೆ 4ನೇ ವರ್ಷದಿಂದ ಕಾಯಿ ಚಾಲು ಆಗೈತಿ.
ಹೌದು ರೀ. ಹೌದು ರೀ.
ಅವತ್ತಿಂದ ಇಲ್ಲಿ ತನಕನೂ ಮಧ್ಯದಲ್ಲಿರೋ ಬೆಳೆಗಳಿಗೂ ಸಹಿತ ರಾಸಾಯನಿಕ ಇಲ್ಲದೆ ಬೆಳೀತಾ ಇದ್ರಿ.
ಹೌದು ಹೌದು.
ಈಗ ಬಾಳೆನೂ ಹಾಕ್ಕೊಂಡಿರಿ, ಜೊತೆಗೆ ಹಿಂದೆಲ್ಲ ಪಪ್ಪಾಯಿ ಮಾಡಿದ್ರಿ, ಆಮೇಲೆ ಏನೋ ಇದು ಯಾವುದು ಬಳ್ಳಿ ಮಾಡಿದ್ರಲ್ಲ, ಹಲಸಂದಿ ಬಳ್ಳಿ ಮಾಡ್ಕೊಂಡಿದ್ರಿ, ಸೀಡ್ಸಿನ ಮೇಲೆ ಬಳ್ಳಿ ಮಾಡ್ಕೊಂಡಿದ್ರಿ.
ಹಾಂ, ಹೌದು. ಹಾಂ, ಹಲ್ಸಂದು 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 ರೀ. ಹಾಂ, ಹೌದು
ಇನ್ನು ಅಂಥ ಎಲ್ಲ ಬೆಳೆಗಳು ಮಾಡಿದರೂ ಸಹಿತ ರಾಸಾಯನಿಕ ಇಲ್ದಂಗೆ ಬೆಳೆ ಮಾಡಿ ಇವತ್ತು ಬೆಳೆ ಎಷ್ಟು ಸದೃಢವಾಗಿದೆ ನಿಮ್ಮ ಭಾಗದಲ್ಲಿ ಅಂದರೆ, ಮತ್ತು ಕಡಿಮೆ ನೀರಲ್ಲೇ, ಯಾಕಂದ್ರೆ ಮಳೆ ಹೋಗಿಬಿಡ್ತು ಪೂರ್ತಿ, ಬೇಸಿಗೆಯಲ್ಲಿ ನೀರೇ ಇಲ್ಲ ಅಂದಾಗೂ ಸಹಿತ ನಿಮ್ಮ ತೋಟ ಒಣಗದೇನೆ, ಒಂದು ಎಲೆನೂ ಸಹಿತ ಸಮಸ್ಯೆ ಆಗಿಲ್ಲ, ಅಷ್ಟೊಂದು ಚೆನ್ನಾಗಿದೆ ಪ್ಲಾಟ್.
ಹೌದು ರೀ. ಹಾಂ, ಹೌದು ರೀ. ಹಾಂ, ಹೌದು ಹೌದು ಹೌದು.
ಟೋಟಲಿ ಇದಕ್ಕೆಲ್ಲ ಕಾರಣ ಗ್ರೀನ್ ಪ್ಲಾಂಟ್ ಅಂತ ತಾವು ಹೇಳಾಕತ್ತೀರಿ.
ಹಾಂ, ಹೌದು ಹೌದು ಹೌದು. ಗ್ರೀನ್ ಪ್ಲಾಟ ಕಾರಣ ರೀ.
ಹಾಂ ಹಾಂ. ಈಗ ಇಳುವರಿ ಜೊತೆಗೆ ಬೇರೆ ರೈತರದ್ದು ಹೋಲಿಕೆ ಮಾಡ್ಕೊಂಡಾಗೂ ನಿಮ್ಮ ಬೆಳೆ ಚೆನ್ನಾಗಿದೆ, ಹಸಿರು ಇದೆ, ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ನೀವು ಹೇಳಾಕ್ತೀರಿ.
ಹೌದು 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 ರೀ. ನಮಗೆ ನೀರು ಕಮ್ಮಿ ಆದ್ರೂ ಅದು ಬೆಳೆ ನಿಂತತ್ತಲ್ಲ ರೀ, ಅದನ್ನು ಅದಕ್ಕೆ ಖುಷಿ ಪಡೋದು ಇದಕ್ಕೆ.
ಅದೇ ಖುಷಿ ಪಡ್ಬೇಕು, ಯಾಕಂದ್ರೆ ಅಷ್ಟು ವರ್ಷದ ಅನುಭವದಲ್ಲೂ ನಿಮಗಿದು ಪಕ್ಕಾ ಒಂದು ಪ್ಲಾನಿಂಗ್, ಅಂದರೆ ಈ ಒಂದು ವ್ಯವಸ್ಥೆ ಆರ್ಗ್ಯಾನಿಕ್ ಕೃಷಿ ಪದ್ಧತಿಯಲ್ಲಿ ಮಾಡ್ಕೊಂಬಂದಿರೋದಕ್ಕೆ ಇದು ಅನುಕೂಲ ಆಗೈತೆ ಅಂತ ನೀವು ಹೇಳ್ತೀರಿ.
ಹಾಂ ಹ್ಞೂ. ಹೌದು ಹೌದು ಹೌದು. ಹಾಂ, ಹೌದು. ಹ್ಞೂ, ಹೌದು ಹೌದು
ಜೊತೆಗೆ ನೀವು ಅಡಿಕೆ ತೋಟ ಕಡಿಯಕ್ಕೆ ಬಂದಿದ್ರಲ್ಲ, ನಿಮ್ಮ ಕಟಿಂಗ್ ಮಾಡ್ತಾರಲ್ಲ ಅವರು ಏನು ಹೇಳಿದರು?
ಹೌದು. ಅವರು ಹೋದ ವರ್ಷಕ್ಕಿಂತ ಈ ವರ್ಷ ಚೆನ್ನಾಗೈತೆ ಅಂತ ಹೇಳ್ಯಾರ ಅವರು.
ಹಾಂ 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 ಇಳುವರಿ ಇನ್ನೂ ಚೆನ್ನಾಗಿ ಬರ್ತೈತಿ ಅಂತ ಹೇಳಿದ್ದಾರೆ.
ಅವರ ಕಟಿಂಗ್ ಮಾಡೋರು ಹೇಳಿ ಹೇಳ್ಯಾರ ಅವ್ರನ್ನ. ಹೋದ ವರ್ಷಕ್ಕಿಂತ ಈ ವರ್ಷ ಚೆನ್ನಾಗೈತಿ ಅಂತ, ಅಡಿಕೆ ಹೆಚ್ಚಿಗೆ ಐತಿ ಅಂತ, ಹೆಚ್ಚಿಗೆ ಐತಿ ಅಂತ ಹೇಳ್ಯಾರ ಅವರು.
ಹಾಂ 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 ಸರಿ, ಈಗ ರೇಟಿಂದ ಏನು ಮಾತಾಡ್ಕೊಂಡ್ರಿ ಅಡಿಕೆದ್ದು?
ಹಂಗಾಗಿ ರೇಟು ಅದು ಪೇಪರ್ ರೇಟ್ ಆಗೈತೆ ಅದು. ಪೇಪರ್ ರೇಟ್ ಅದು ಇಲ್ಲಿ ಏನು ಗೌರ್ಮೆಂಟ್ ರೇಟ್ ಐತೆ ಅದ್ರ ಮ್ಯಾಲೆ ಪೇಪರ್ ರೇಟಿನ ಮ್ಯಾಲೆ ಇಷ್ಟಂತ ರೂಪಾಯಿ ವರ್ಷ ಒಬ್ಬರಿಗೆ ಕೊಡ್ತಾವೆ ರೀ.
ಪೇಪರ್ ರೇಟ್ ಅದ್ರ ಮೇಲೆ ಇಷ್ಟೊತ್ತ ಹಾಕ್ಕೊಡ್ತಾರೆ. ವರ್ಷ ಒಬ್ರಿಗೆ ಕೊಡ್ತಿರಲ್ಲ ನೀವು? ಒಟ್ಟಿಗೆ ಅವರೆಲ್ಲ ನೋಡಿ ತೋಟ ಖುಷಿ ಪಟ್ಟಾರ?
ಹೌದು ಹೌದು, ಖುಷಿ ಪಟ್ಟಾರ ಅವರು.
ಹಾಂ, ಹೋದ ವರ್ಷಕ್ಕಿಂತ ಚೆನ್ನಾಗೈತೆ ಅಂತ ಹೇಳಿದ್ದಾರೆ.
ಹೌದು, ಅವರ ಹೇಳಿ ಈಗ ಹೋದ ವರ್ಷಕ್ಕಿಂತ ಸಮಾನ ಐತಿ, ಚೆನ್ನಾಗೈತಿ ಅಡಿಕೆ ಅಂತಂದು.
ಹಾಂ ಹಾಂ ಹ್ಞೂ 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 ಯಾಕೆ ನೀವು ಇಲ್ಲಿ ಅಡಿಕೆ ಸಸಿನೂ ಮಾಡಿದ್ರಿ, ಅಡಿಕೆ ಸಸಿಗೂ ಸಹಿತ ನೀರು ಕೊಡೋಕ್ಕಾಗಿಲ್ಲ ಅಂದರೆ ಆ ಟೈಮಲ್ಲೇ.
ಹ್ಞೂ ಹೌದು, ಅವು ಸುಮಾರು ಸತ್ತವ್ರಿ ಅಡ್ಕೆ ಸಸಿ ಬದ್ಸ್ಕೊಳಕ್ಕಾಗಲ್ಲ ರೀ, ಸುಮಾರು ಸತ್ತವ ಮತ್ತೆ.
ಹಾಂ, ಅಂಥ ಒಂದು ಸಂದರ್ಭ ಇಡೀ ಕರ್ನಾಟಕ ಅಲ್ಲ, ಇಡೀ ದೇಶಕ್ಕೇ ಸಮಸ್ಯೆ ಬಂತು.
ಹೌದು ರೀ,
ಆ ಸಂದರ್ಭದಲ್ಲೂ ಸಹಿತ ನಿಮಗೆ ತೊಂದರೆ ಆಗಿಲ್ಲ. ಜೊತೆಗೆ ಈಗ ಮಳೆ ಚೆನ್ನಾಗಾಗಿದೆ ಈ ವರ್ಷ.
ಹೌದು ರೀ.
ಇಷ್ಟು ಮಳೆ ಆದರೂ ಸಹಿತ ನೀವು ಕಾನುಗಳಿದ್ದರೂ ಸಹಿತ ಈ ಕಾನುಗಳು ಎಲ್ಲೂ ನೀರು ಒಂದ್ಸಲನೂ ನೀರು ಬಂದಿಲ್ಲ ಅಂತ ಹೇಳ್ತೀರಿ.
ನೀರು ಹರಿದಿಲ್ಲ ರೀ ಅದು. ಹೌದು ಹೌದು
ಇಷ್ಟೊಂದು ಪವರ್ಫುಲ್ಲಾಗಿ ಬೆಳೆ ಮತ್ತು ಭೂಮಿಯ ಗುಣಧರ್ಮ ಇನ್ನೂ ಇಂಪ್ರೂವ್ಮೆಂಟ್ ಆಗಿದೆ ಅನ್ನೋದಕ್ಕೆ ಗ್ರೀನ್ ಪ್ಲಾನೆಟ್ ಒಂದು ವ್ಯವಸ್ಥೆನೇ ಕಾರಣ ಅಂತ ಅನಿಸುತ್ತೆ.
ಹೌದು ಹೌದು.
ಸರ್, ತಮ್ಮದೊಂದು ಸಂಪರ್ಕ ಸಂಖ್ಯೆ ಹೇಳ್ರಿ, ನಮ್ಮ ರೈತರು ಯಾರಾದರೂ ಕಾಲ್ ಮಾಡಿದ್ರೆ ಅವರಿಗೆ ಅನುಕೂಲ ಆಗುತ್ತೆ.
97 40 99 41 70.
97 40 99 41 70.
ಹ್ಞೂ ಹೌದು ಹೌದು ರೀ.
ನೀವೇ ಇಲ್ಲಿ ತೋಟದಲ್ಲಿ ಇರ್ತೀರಿ ಯಾವಾಗಲೂ. ನಂಬರ್ ಯಾರು ಇದ್ದರೆ ಅವರು ಇನ್ಫಾರ್ಮೇಷನ್ ಕೊಡಿರಿ.
ಹೌದು
ಜೊತೆಗೆ ರೈತಾಪಿ ಕುಟುಂಬಕ್ಕೆ ಆರ್ಗ್ಯಾನಿಕ್ ಕೃಷಿ ಪದ್ಧತಿ ಮಾಡುವಂಥ ತಾವು ಮಾಡಿ ಸಕ್ಸಸ್ ಮಾಡಿ, ಯಾಕಂದ್ರೆ ನಿಮ್ಮ ರಾಜಣ್ಣವ್ರ ತೋಟ ನೋಡ್ಕೊಳ್ಳೋದು ನೀವೇ, ಪ್ರತಿ ಒಂದು ಹಂತದಲ್ಲೂ ನೀವೇ ಏನು ಹೇಳ್ತೀರೋ ಆ ಪ್ರಕಾರ ಮಾಡ್ಕೊಂಡು ಹೋಗ್ತೀರಿ.
ಹೌದು ರೀ. ಹೌದು ಹೌದು.
ಈಗ ಬೇರೆ ರೈತರಿಗೆ ತಾವು ಹೇಳೋಕೆ ಇಂಟ್ರೆಸ್ಟ್ ಪಡ್ತೀರಿ?
ನಾವು ಬಂದರೆ ಹೇಳ್ತೇವ್ರಿ ಅದನ್ನು, ಈ ಥರ ನಾವು ಈ ಥರ ಬಳಸೇವಿ, ಈ ಥರ ಮಾಡಿರಿ, ಈ ಥರ ಅನುಕೂಲ ಆಗೈತಿ ಅಂತ ನಾವು ತಿಳಿಸಿ ಹೇಳ್ತೇವ್ರಿ.
ಹಾಂ ಹಾಂ, ಯಾಕಂದ್ರೆ ಈಗ 13 ವರ್ಷ ತೋಟ ಅಂದ್ರೆ ಅದಕ್ಕಿಂತ ಹಿಂದಿಂದ ನೀವು ಬಳಸ್ತಾ ಇರೋರು, ಅಲ್ಲಿಂದ ಇಲ್ಲಿ ತನಕ ಒಂದು ರಾಸಾಯನಿಕ ಇಲ್ದಂಗೆ ಬೆಳೆ ಮಾಡಿ ಇಷ್ಟೆಲ್ಲ ಚೆನ್ನಾಗಾಗೈತೆ ಅಂದರೆ ಅದಕ್ಕೆ ಬೇಕಾದಂಥ ಅನುಭವ ನಿಮ್ಮ ಹತ್ರ ಇದೆ ಆಲ್ರೆಡಿ.
ಹ್ಞೂ ಹೌದು ರೀ. ಹೌದು ರೀ. ಹೌದು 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 ರೀ.
ಹಾಗಾಗಿ ರೈತರು ಧೈರ್ಯ ಮಾಡ್ಬೋದಲ್ಲ?
ಇದು ಗ್ರೀನ್ ಪ್ಲಾನೆಟ್ ಅಂತಂದ್ರೆ ಗ್ರೀನ್ ಪ್ಲಾನೆಟ್ನಾಗ ಏನೈತೆ ಅನ್ನೋದು ನಮಗೆ ಗೊತ್ತಾಗ್ಬಿಟ್ಟದ್ರಿ ಅದು.
ಹಾಂ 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 ಹಾಂ
ಹಂಗಾಗಿ ಯಾಕಂದ್ರೆ ನೀರು ಈಗ ಈ ಸರಿಕ್ಕಿಂತನೂ ಕಳೆದ ಸರಿ ನಮಗೆ TC ಹೋಗಿ 2 ತಿಂಗಳು ನೀರು ಇದ್ದಿದ್ದಿಲ್ಲ ರೀ.
ಹಾಂ ಹಾಂ ಹಾಂ
ನೀರು ಇಲ್ದೆ ನಾವು ಅದು ಅವತ್ತು ನಾವು ಕಂಡ್ಕೊಬಿಟ್ಟೇವ್ರಿ ಇದನ್ನು.
ಓ,
ಗಿಡ ಅವತ್ತು ಹಾಳಾಗ್ಬೇಕತ್ತ ಅದು 2 ತಿಂಗಳು ನೀರು ಇಲ್ದಾಗ ಗಿಡ ಒಣಗ್ಬೇಕತ್ರ ಅದು.
ಇಂಥ ಭೂಮಿಗೆ ಅದು ನಿಮ್ದು ಇಂಥ ತೊಗರಿ ಗೊಚ್ಚದ್ನೆಲ್ಲ.
ಹಾಂ, ಇಂಥ ಅದು ಬ್ಯಾಸ್ಗೆ ದಿವ್ಸದಲ್ಲಿ ಬಿಸಿಲು ದಿವ್ಸದಾಗ ಆ TC ಹೋಗಿರೋದು 2 ತಿಂಗಳು ನೀರು ಇಲ್ಲ ರೀ ನಮಗೆ.
ಹಾಂ ಹ್ಞೂ ಹಾಂ ಹಾಂ ಹಾಂ
ಅಂಥ ದಿವ್ಸದಾಗ ತೋಟ ನಿಂತಾಗ ನಾವು ಅವತ್ತ ಲೆಕ್ಕ ಹಾಕ್ಯಂದೇವ್ರಿ ಇದನ್ನ.
ಹಾಂ ಹಾಂ ಹಾಂ
ಗ್ರೀನ್ ಪ್ಲಾನೆಟ್ ಇದೇನು ಕೆಲಸ ಕೊಡ್ತು ಇಲ್ಲ ಅನ್ನೋದಕ್ಕೆ ಅವತ್ತು
ಅವತ್ತಿನ ಆ ಸಂದರ್ಭದಲ್ಲಿ ಆಗಿರೋಂಥ ಅನುಭವಗಳೇ ಬೇಕಾದಷ್ಟು ನಿಮಗೆ.
ನಾವು ಇವತ್ತು ನಾವು ಮತ್ತೊಬ್ರಿಗೆ ಅದನ್ನ ಹೇಳ್ತೇವ್ರಿ ಅದನ್ನು.
ಹಾಂ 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 ಸರ್, ಈಗ ಬೇರೆ ರೈತರು ಧೈರ್ಯ ಮಾಡ್ಬೋದಾ?
ಹ್ಞೂ ಮಾಡ್ಬೋದು ಅದನ್ನ. ಈಗ ಅವ್ರು ಬಂದು ಕೇಳಿದ್ರೆ ಅದನ್ನ ತಿಳಿಸಿ ಹೇಳ್ತಾವ್ರಿ ಅದನ್ನು. ಅದು ಮಾಡಕ್ಕೆ ಮಾಡಿದ್ರೆ ಅವ್ರು ಅನುಕೂಲ ಅದನ್ನ.
ಹಾಂ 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 ಅಲ್ಲ, ತಾವು ಈಗ ಅನುಭವಿಸಿದ ಪ್ರಕಾರ ಇಂಥ ಕೆಟ್ಟ ಪರಿಸ್ಥಿತಿಯಲ್ಲೂ ಸಹಿತ ನಿಮ್ಮ ಬೆಳೆ ಉಳ್ಕೊಂಡೈತಿ ಅಂದರೆ ಈ ವರ್ಷ ಬರಂಗ ಬೆಳೆ ಬರ್ತೈತಿ, ಅದಕ್ಕಿಂತ ಚೆನ್ನಾಗೈತಿ ಅಂತ ಹೇಳ್ತೀರಿ.
ಹೌದು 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 ರೀ.
ಇಷ್ಟೆಲ್ಲ ಇದ್ದಾಗ ಬೇರೆ ರೈತರು ಧೈರ್ಯ ಮಾಡ್ಬೋದಲ್ಲ?
ಮಾಡ್ಬೋದು ಅದನ್ನ ಬಂದು ಕೇಳಿದ್ರೆ ಅದನ್ನ ನಾವು ತಿಳಿಸಿ ಹೇಳ್ದಾಗ ಅವ್ರು ಧೈರ್ಯ ಮಾಡಿದ್ರೆ ಅಡ್ಡಿಲ್ಲ ರೀ.
ಬೇಕಾದ್ರೆ ಬಂದು ನೋಡ್ಕೊಂಡು ಹೋಗ್ಬೋದು.
ಹೋಗ್ಬೋದು ಅದನ್ನ. ಹಾಂ ಹಾಂ, thank you, ನಮಸ್ಕಾರ.
ಓಕೆ, thank you sir, ನಮಸ್ಕಾರ.